ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ.
ಮಿಲಾಣಿ ಮಾದರಿ ಸ್ವಚ್ಛತಾ ಕಾರ್ಯ, ಪುರಸಭೆಯ ನಿರ್ಲಕ್ಷ್ಯಕ್ಕೆ ಕಿಡಿಕಾರಿದ ಶಿವಾನಂದ್ ಮಿಲಾಣಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹಳೆಯ ಪೊಲೀಸ್ ಠಾಣೆಯ ಹತ್ತಿರವಿರುವ ಸಾರ್ವಜನಿಕ ಮೂತ್ರಾಲಯವು ಪುರಸಭೆಯ ನಿರ್ಲಕ್ಷ್ಯದ ಪರಿಣಾಮ ಸಾಕಷ್ಟು ದಿನಗಳಿಂದ ಗಬ್ಬೆದ್ದು ನಾರುತ್ತಿತ್ತು. ಈ ಪರಿಸ್ಥಿತಿಯನ್ನು ಗಮನಿಸಿದ ಸಮಾಜ ಸೇವಕರಾದ ಶಿವಾನಂದ್ ಮಿಲಾಣಿ ಅವರು ಖುದ್ದಾಗಿ ಫಿನೈಲ್ ಬಾಟಲಿಯನ್ನು ತೆಗೆದುಕೊಂಡು ಹೋಗಿ ಸಾರ್ವಜನಿಕ ಮೂತ್ರಾಲಯವನ್ನು ಸ್ವಚ್ಛಗೊಳಿಸುವ ಅಣಕು ಪ್ರದರ್ಶನ ನಡೆಸಿದ್ದಾರೆ. ಸಾರ್ವಜನಿಕ ಸ್ಥಳಗಳ ಸ್ವಚ್ಛತೆ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ಕಾರ್ಯ ನಡೆಸಿದ್ದೇನೆ ಎಂದು ಅವರು ಹೇಳಿದರು. ಈ ಹಿಂದೆಯೂ ಹಲವು ಬಾರಿ ಮೂತ್ರಾಲಯದಲ್ಲಿ ಸ್ವಚ್ಛತೆ ಇಲ್ಲದಿರುವ ಕುರಿತು ಪುರಸಭೆಯ ಗಮನಕ್ಕೆ ತಂದಿದ್ದರೂ ಕ್ರಮ ಕೈಗೊಂಡಿಲ್ಲ ಎಂದು ಮಿಲಾಣಿ ಆರೋಪಿಸಿದರು. ಈ ಹಿಂದೆ ಇದೇ ಗಲೀಜಾಗಿದ್ದ ಸ್ಥಳದ ವಿಡಿಯೋವನ್ನು ಅವರು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದಾಗ ಸಂಬಂಧಪಟ್ಟ ಇಲಾಖೆಯವರು ತುರ್ತಾಗಿ ಸ್ಥಳಕ್ಕೆ ಬಂದು ಮೂತ್ರಾಲಯವನ್ನು ಸ್ವಚ್ಛಗೊಳಿಸಿದ್ದರು. ಪುರಸಭೆಯ ಬಳಿ ಸಾರ್ವಜನಿಕ ಸೌಕರ್ಯಗಳ ನಿರ್ವಹಣೆಗೆ ಹಣ ಇದ್ದರೂ ಕಾರ್ಯಗತವಾಗಿ ಕ್ರಮ ಕೈಗೊಳ್ಳದಿರುವುದಕ್ಕೆ ಮಿಲಾಣಿ ಕಿಡಿಕಾರಿದ್ದಾರೆ. ಸಾರ್ವಜನಿಕ ಮೂಲಭೂತ ಸೌಕರ್ಯಗಳ ಸ್ಥಳಗಳು ಸ್ವಚ್ಛವಾಗಿರದಿದ್ದರೆ ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಹೆಚ್ಚುತ್ತದೆ. ಆದ್ದರಿಂದ ಈ ವಿಷಯವನ್ನು ಆರೋಗ್ಯ ಇಲಾಖೆ ಮತ್ತು ರಾಮದುರ್ಗ ಪುರಸಭೆ ಗಂಭೀರವಾಗಿ ಪರಿಗಣಿಸಬೇಕು ಎಂದು ಅವರು ಹೇಳಿದರು. ಪುನೀತ್ ಫೌಂಡೇಶನ್ ರಾಮದುರ್ಗ ನನಗೆ ಸಹಾಯ ಮಾಡಿದರೆ ನಾನು ಅವರ ಸಹಯೋಗದಿಂದ ಈ ತರಹದ ಇನ್ನೂ ಅನೇಕ ಸಮಾಜಮುಖಿ ಕೆಲಸಗಳನ್ನು ಮುಂದುವರಿಸುತ್ತೇನೆ ಎಂದು ಶಿವಾನಂದ್ ಮಿಲಾಣಿ ತಿಳಿಸಿದ್ದಾರೆ. ವರದಿ ವಿನಾಯಕ್ ದೊಡ್ಮನಿ, ರಾಮದುರ್ಗ.
ರಾಮದುರ್ಗ ಪುರಸಭೆಯವರು ಸರಿಯಾದ ರೀತಿಯಿಂದ ಕೆಲಸ ಮಾಡಬೇಕಾಗಿ ಸಮಾಜ ಸೇವಕ ಶಿವಾನಂದ ಮಿಲಾನಿ ಸ್ವತಃ ನಾನೇ ಸ್ವಂತ ಖರ್ಚಿನಿಂದ ಮಾಡುತ್ತಿದ್ದು, ಪುರಸಭೆಯವರು ಎಚ್ಚೆತ್ತುಕೊಳ್ಬೇಕು. ಮೊನ್ನೆ ಭಯಂಕರ ಹೊಲಸಾಗಿತ್ತು, ಅದನ್ನು ವಿಡಿಯೋ ವೈರಲ್ ಮಾಡಲಿಕ್ಕೆ ಸ್ವಚ್ಛ ಮಾಡಿದ್ರೆ. ಆದ್ರೆ ಪಿನಾಯಿಲ್ ಹೊಡೆಯಕ್ಕೆ ಮುನ್ಸಿಪಾಲ್ಟಿ ಒಳಗೆ ಫಂಡ್ ಐತೋ ಇಲ್ಲೋ? ಅದಕ್ಕಾಗಿ ನನಗೆ ಮಹಾದಾನಿಗಳದ ಪುನೀತ್ ಫೌಂಡೇಶನ್ ವತಿಯಿಂದ ನನಗೆ ಸಹಾಯ ಮಾಡುವಂತಹ ಜನ ಅದಾರ. ಇಲ್ಲಿ ರೋಗ ರುಜಿನಗಳು ಬಾರದಂತೆ ಈ ಫಿನಾಲ್ ಅನ್ನು ಕೊಡಿಸಿದ್ದಾರೆ ರಾಜೇಶ್ ಹರ್ಲಾಪುರ್ ಅವರು. ಅದರ ಸಲುವಾಗಿ ಪುನೀತ್ ಫೌಂಡೇಶನ್ ಅವರಿಗೆ ಅನಂತ ಕೃತಜ್ಞತೆಗಳು. ಸಮಾಜದಲ್ಲಿ ಇನ್ನೂ ಅನೇಕ ಸೇವೆಗಳನ್ನು ಮಾಡಲು ನಾವು ಸಹಾಯ ಮಾಡ್ರಿ. ಶಿವ ಮಾಡ್ತೀನಿ. ಶಿವಾನಂದ್ ಮಲ್ಲಪ್ಪ ಮಿಲಾನಿ, ರಾಮದುರ್ಗ, ಮಾಜಿ ಪುರಸಭಾ ಸದಸ್ಯ.
ಬಂದ.
ಸರ್ಕಾರ.